ದ್ವಿತೀಯ ಪಿಯುಸಿ ಶಾಂತಿಯುತ. ದ್ವಿತೀಯ ಪಿಯುಸಿ ಪರೀಕ್ಷೆ ಶಾಂತಿಯುತ. ದೇವದುರ್ಗ ಪಟ್ಟಣದ ಸರ್ಕಾರಿ ಬಾಲಕಿಯರ ಬಾಲಕ ಕೇಳದ ಮರಿಗೆಪ್ಪ ಬಸವ ಪದವಿ ಪೂರ್ವ ಕಾಲೇಜು ಸೇರಿದಂತೆ 4 ಕೇಂದ್ರಗಳಲ್ಲಿ ಸೋಮವಾರ ಪಿಯುಸಿ ಗಣಿತ ಮತ್ತು ಶಿಕ್ಷಣ ವಿಷಯ ಪರೀಕ್ಷೆ ಶಾಂತಿಯುತವಾಗಿ ಜರುಗಿದ್ವು. ಸರ್ಕಾರಿ ಬಾಲಕ ಪದವಿ ಪೂರ್ವ ಕಾಲೇಜು ಗಣಿತ 178 ವಿದ್ಯಾರ್ಥಿಗಳು ಹಾಜರಾಗಿ ಹಾಗೂ ಶಿಕ್ಷಣ ವಿಷಯದಲ್ಲಿ 237 ಹಾಜರಿದ್ದರು. ಬಾಲಕಿಯರ ಪದವಿ ಪೂರ್ವ ಕಾಲೇಜು ಶಿಕ್ಷಣ ವಿಷಯದಲ್ಲಿ 183 ವಿದ್ಯಾರ್ಥಿಗಳು ನೋಂದಾವಣಿಯಾಗಿ ಹಾಗೂ ಗಣಿತ ವಿಷಯದಲ್ಲಿ 13 ವಿದ್ಯಾರ್ಥಿಗಳು ಒಟ್ಟಾರೆಯಾಗಿ 196 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರು. ಎಸ್ಕೆಎಂ ಪದವಿ ಪೂರ್ವ ಕಾಲೇಜು ಶಿಕ್ಷಣ ವಿಷಯದಲ್ಲಿ 62 ವಿದ್ಯಾರ್ಥಿಗಳು ಹಾಜರಾಗಿ ಪರೀಕ್ಷೆ ಬರೆದರು. ಸೋಮವಾರ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆಗಳು ನಡೆದಿದ್ವು. ವಿದ್ಯಾರ್ಥಿಗಳು ಗಣಿತ ಮತ್ತು ಶಿಕ್ಷಣ ವಿಷಯ ಪರೀಕ್ಷೆ ಬರೆಯಲಿದ್ದಾರೆ. ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತಲಿನ 200 ಮೀಟರ್ಗಳಲ್ಲಿ ನಿಷೇಧ ಜಾರಿಯಲ್ಲಿದೆ. ಪರೀಕ್ಷೆಯ ಪ್ರಕ್ರಿಯೆಯನ್ನು ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ಸಂಪೂರ್ಣವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ ಎಂದು 4 ಕೇಂದ್ರದ ಮುಖ್ಯ ಅಧೀಕ್ಷಕರು ತಿಳಿಸಿದರು. ವರದಿಗಾರರು ಕೆ ಅಮೃತಾ ಪಾಟೀಲ್.
ಮಾತ್ರ ಇರೋದು ಅದು ಸೈನ್ಸ್. ಒಟ್ಟಾರೆ 196 ಮಕ್ಕಳು ಎಕ್ಸಾಮ್ ಬರಿತಿರೋದು ಇವತ್ತು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಲಿಂಗಪ್ಪ. ನಾವೇ ಮುಖ್ಯ ಅಧೀಕ್ಷಕರು. 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಗೆ ನಮ್ಮ ಪ್ರಾಚಾರ್ಯರ ಮಗ ಎಕ್ಸಾಮ್ ಬರೆಯೋದ್ರಿಂದ ಮಾನ್ಯ ಉಪನಿರ್ದೇಶಕರು ನಮ್ಮನ್ನ ಆದೇಶ ಮಾಡಿ ಚೀಫ್ ಆಗಿ ನೇಮಕ ಮಾಡಿದ್ದಾರೆ.